Casting couch ವಿಚಾರ ಸಂಬಂಧಪಟ್ಟ ಹಾಗೆ Sanjjanaa Galrani ನಮ್ಮ ಜೊತೆಗಿದ್ದಾರೆ. ನಾನು ಅವ್ರ ಜೊತೆ ಮಾತಾಡ್ತೀನಿ. ಮೇಡಮ್, ಈಗ ನೀವು ಸಿಎಂ ಅವರನ್ನ ಮತ್ತು ಹೋಮ್ ಮಿನಿಸ್ಟರ್ ಭೇಟಿ ಮಾಡಿದ್ರಿ, ಯಾವ್ಯಾವ ಬೇಡಿಕೆಗಳನ್ನ ಇಟ್ಟಿದ್ದೀರಾ?
So Sandalwood Women Artist Association ಅಂತ ಒಂದು ಬೋರ್ಡ್ ಫಾರ್ಮ್ ಆಗಬೇಕು ಅಂತ ನನಗೆ ಎಲ್ಲೋ ಒಂದು ಕಡೆ ಅನಿಸ್ತಾ ಇದೆ. Because women ಆರ್ಟಿಸ್ಟ್ಗಳಿಗೆ ನಾವು ಹೋಗ್ಬಿಟ್ಟು ಒಂದು ಪರ್ಸ್ನಲೈಸ್ಡ್ ಆಗಿ ಕಂಪ್ಲೇಂಟ್ ಹಾಕಬೇಕಂದ್ರೆ ಅಥವಾ ಒಂದು ನಮಗೆ ನಿಜಕ್ಕೂ ಒಂದು ಸಹಾಯ ಬೇಕು ಅಂತ ಹೋಗಿ ಕೇಳಬೇಕಂದ್ರೆ ನಮಗೆ ಆ ಥರ ಒಂದು ವುಮೆನ್ ಕಮಿಟಿ, ತುಂಬ ಆ್ಯಕ್ಟಿವ್ ವುಮೆನ್ ಕಮಿಟಿ ಇಲ್ಲ. ಅದರಲ್ಲಿ ಒಂದು ಹಿರಿಯ ನಟಿ ಇರಲೇಬೇಕು ಇನ್ಚಾರ್ಜ್ ಆಗಿ. ಸ್ಯಾಂಡಲ್ವುಡ್ ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ಅಂತ ಒಂದು ಸ್ಥಾಪನೆ ಆಗಬೇಕು. ಅದರಲ್ಲಿ ಒಂದು ಹಿರಿಯ ನಟಿಯರು ಇರಬೇಕು, ಒಂದು ನಮ್ಮ ಏಜ್ ಅಲ್ಲಿರೋ ಒಬ್ಬರು ನಟಿಯರು ಇರಬೇಕು, ಮತ್ತು ಗೌರ್ಮೆಂಟಿಂದಾನು ನಮಗೆ ಆ ಒಂದು ಬಾಡಿನಲ್ಲಿ ಒಬ್ಬರು ಲೇಡೀಸ್ ಅವ್ರು ಕೊಡಬೇಕು. ಅವರು ಕೂಡ ಅದರಲ್ಲಿ ಒಬ್ಬರು ಇನ್ಚಾರ್ಜ್ ಆಗಿ ನಮ್ಮ ಪರವಾಗಿ ಸೆಕ್ರೆಟ್ರಿ ಆಗೋ ಅಲ್ಲಿ ಹೆಡ್ ಆಗಿ ನಿಲ್ಲಬೇಕು. ಆ್ಯಂಡ್ ಈ ಒಂದು ಸ್ಯಾಂಡಲ್ವುಡ್ ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ನಾವು ಏನು ಲಾಂಚ್ ಮಾಡ್ತೀವೋ ಅದನ್ನು ಗವರ್ಮೆಂಟ್ ಪರವಾಗಿ recognised by Government of Karnataka, affiliated by Government of Karnataka ಅಂತ ನಮಗೆ ಒಂದು ರೆಕಗ್ನಿಷನ್ ಕೊಡಬೇಕು. ಯಾಕಂದರೆ ಈ ಒಂದು ಕಮಿಟಿಯಿಂದ ನಾವು ಒಂದಷ್ಟು ಭದ್ರತೆಯ ಕೆಲಸ ಮಾಡ್ತಾ ಇದ್ದೀವಿ, ಒಂದಷ್ಟು ಬಗೆಹರಿಸ್ತಾ ಇದ್ದೀವಿ. ಹೆಣ್ಮಕ್ಳು ಹರಾಜಾಗಬಾರ್ದು. ಆ್ಯಂಡ್ ಚಿಕ್ಕ ಏಜಲ್ಲಿ ಬಂದಿರೋ ಹೆಣ್ಮಕ್ಳು ತುಂಬ ಹರಾಜಾಗ್ತಾರೆ. ಆ್ಯಕ್ಚುಲಿ ಅವ್ರಿಗೆ ಅವರ ಹಕ್ಕುಗಳು ಗೊತ್ತಿರಲ್ಲ, ಅವ್ರು ಹೇಗೆ ನಡಿಬೇಕು ಇಂಡಸ್ಟ್ರಿನಲ್ಲಿ ಅಂತ ಅವ್ರಿಗೆ ಗೊತ್ತಿರಲ್ಲ. ಒಂದು ಹೊಸ ಸಿನಿಮಾ ಬಂದರೆ ಅದು ನಿಜಕ್ಕೂ ಆ ಸಿನಿಮಾ ಅವ್ರು ಮಾಡ್ತಾರೋ ಇಲ್ವೋ ಅಂತ ಒಂದು ಪರಿಶೀಲನೆಯೂ ಮಾಡೋಕ್ಕೆ ಅವರಿಗೆ ಗೊತ್ತಿರಲ್ಲ. ಅಷ್ಟು ಅಮಾಯಕವಾಗಿರ್ತೀವಿ ನಾವು ಹೊಸ ಹುಡುಗಿರು ಬಂದಾಗ, ಜಸ್ಟ್ 17-18 ಇಯರ್ ಓಲ್ಡ್ ಹುಡುಗಿರು. ಸೊ ಅಂಥ ಹುಡುಗಿರು ಹೊಸ ಯಾರಾದರೂ ಬಂದರೆ ಇಂಡಸ್ಟ್ರಿಗೆ ಕಂಪಲ್ಸರಿ ಆಗಿ ಆರ್ಟಿಸ್ಟ್ ಅಸೋಸಿಯೇಷನಲ್ಲಿ ಬಂದುಬಿಟ್ಟು ಮೆಂಬರ್ ಆಗಿಬಿಟ್ಟು ಸ್ವಲ್ಪ ದುಡ್ಡು ಕಟ್ಬಿಟ್ಟು ಒಂದು ಮೆಂಬರ್ಶಿಪ್ ಕಾರ್ಡ್ ತಗೊಂಡ್ರೆ ಅವ್ರಿಗೊಂದು ಹಕ್ಕುಪತ್ರ ಅಂತ ನಾವು ಕೊಡ್ತೀವಿ. ಆ ಹಕ್ಕುಪತ್ರದಲ್ಲಿ ಅವ್ರು ಓದಿದ್ರೆ ಅಟ್ಲೀಸ್ಟ್ ಅವ್ರಿಗೆ ಅವ್ರ ರೈಟ್ಸ್ ಏನಿದೆಯೋ, ಅವ್ರು ಹೇಗೆ ನಡ್ಕೊಬೇಕು ಇಂಡಸ್ಟ್ರಿಯಲ್ಲಿ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಅಲ್ಲ, ಇಲ್ಲಿ ಮುಖ್ಯವಾಗಿ ನಿಮ್ದೇ ಒಂದು ಫಿಲ್ಮ್ ಚೇಂಬರ್ ಇದೆ, ಅಲ್ಲೇ ಒಂದು ಚರ್ಚೆ ಮಾಡೋಕ್ಕೆ ಒಂದು ವೇದಿಕೆ ಇದೆ. ಅದಕ್ಕಿಂತ ನೇರವಾಗಿ ನೀವು ಸರ್ಕಾರ ಹತ್ರ ಬಂದಿದ್ದೀರಾ. ಈಗ ಏನು ಚರ್ಚೆಗಳಾಯ್ತು ಸಿಎಂ ಜೊತೆಗೆ? ಸಿಎಂ ಏನಾದರೂ ಅಶ್ಯೂರೆನ್ಸ್ ಕೊಟ್ಲ ಅಥವಾ ಯಾವ್ದಾದ್ರು ಕೇಸ್ ಸ್ಟಡಿ ಇದೆಯಾ ಅಥವಾ ಯಾರಾದ್ರು ದೂರು ಬಂದಿದೆ ಅದ್ರ ಬಗ್ಗೆ ಏನಾದರೂ ದಾಖಲೆಗಳನ್ನೇನಾದ್ರು ಕೇಳಿದ್ರ ಸಿಎಂ? ಅಥವಾ
ಅವ್ರು ಹೇಳಿದ್ರು ಇನ್ನೊಂದ್ಸಲ ಒಂದು ಮೀಟಿಂಗ್ ಖಂಡಿತವಾಗ್ಲೂ ಇಡ್ತೀವಿ, ನೀವು ಆ ಮೀಟಿಂಗಲ್ಲಿ ಬನ್ನಿ, ಈ ಒಂದು ಬೋರ್ಡ್ ಯಾಕೆ ಸ್ಥಾಪನೆ ಆಗಬೇಕು ಅಂತ ಬಂದು ಇನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿ. ಈಗ ಅವ್ರ ಸುತ್ತಮುತ್ತ ತುಂಬ ಜನ ಇದ್ದರು. ಆ್ಯಂಡ್ ಬಟ್ ಪತ್ರ ಅಂತೂ ಅವ್ರು ತಗೊಂಡ್ರು. ಆ್ಯಂಡ್ ಈ ಪತ್ರದಲ್ಲಿ ಎಂಥ ಬದಲಾವಣೆಗಳು ನಮಗೆ ಬೇಕು ಅಂತ ತುಂಬ ಡೀಟೇಲ್ ಆಗಿ ನಾವು ಬರೆದಿದ್ದೀವಿ. ಆ್ಯಂಡ್ ಆ ಒಂದು ಮೀಟಿಂಗ್ಗೋಸ್ಕರ ಇನ್ನು ಮುಂದೆ ದಿನಗಳಲ್ಲಿ ಕಾಯೋಣ. ಆ್ಯಂಡ್ ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಾವು ಡೈರೆಕ್ಟಾಗಿ ಗೌರ್ಮೆಂಟ್ ಹತ್ರ ಯಾಕೆ ಬಂದಿದ್ದೀವಿ ಅಂದರೆ, Sandalwood Women Artist Association launch ಆದ್ರೂ ನಮಗೆ ಗೌರ್ಮೆಂಟ್ ಬೆಂಬಲ ಇರಬೇಕು. ಅದರಲ್ಲಿ ಗೌರ್ಮೆಂಟಿಂದಾನು ಒಬ್ಬರು ಇನ್ಚಾರ್ಜ್ ಆ ಒಂದು ಫಾರ್ಮ್ ಆಫ್ ಬಾಡಿನಲ್ಲಿ ಇರಬೇಕು. ಅವ್ರ head of the department, secretary of the department ಅಲ್ಲಿ ನಮಗೆ ಹೆಡ್ ಇದು ಗೌರ್ಮೆಂಟಿಂದ ಒಂದು ಲೇಡೀಸು ಆ ಒಂದು ಬಾಡಿನಲ್ಲಿ ಜಾಯಿನ್ ಆಗಬೇಕು ಅಂತ ಒಂದು ರಿಕ್ವೆಸ್ಟ್ ಇದೆ. ಮತ್ತು ಇದು ಒಂದು ಗೌರ್ಮೆಂಟ್ ಬಾಡಿಯಾಗಿ ಅಫಿಲಿಯೇಟ್ ಆಗಬೇಕು, ಸರ್ಟಿಫೈ ಆಗಬೇಕು, identified, recognised, affiliated by Government of Karnataka ಅಂತ ಒಂದು ರೆಕಗ್ನಿಷನ್ ಬೇಕು. ಅದರಿಂದ ಈ ಒಂದು ಸಂಸ್ಥೆಗೆ ತೂಕ ಇರುತ್ತೆ. ಓ, ಅದು ಸ್ವ ಅಂತ ಒಂದು ಸಂಸ್ಥೆ ಇದೆ, 2 ದಿನ ಶಬ್ದ ಮಾಡಿದ್ರು ಅವ್ರಿಗೆ ಯಾರೂ ಹೆದರಲ್ಲ, ಅವ್ರಿಗೆ ಯಾರೂ ಮರ್ಯಾದೆ ಕೊಡಲ್ಲ ಅಂತ ಒಂದು ಆ ಥರ ನಮಗೆ ಹೆಸರು ಬರಬಾರ್ದು.
ನಮಗೆ ಒಂದು ತೂಕ ಇರಬೇಕು. ತೂಕ ಇರಬೇಕಂದ್ರೆ ಅದು recognised by Government of Karnataka ಅಂತ ಬರಬೇಕು.
ತಾವು ಒಂದು ದಶಕಗಳಿಂದ ಕನ್ನಡ ಫಿಲ್ಮ್ ಇಂಡಸ್ಟ್ರಿಲಿ ಇದ್ದೀರಾ, ತಮಗೇನಾದರೂ ಕೈಘಟನೆಗಳಾಗಿತ್ತು? ಯಾಕೆಂದ್ರೆ ತಾವು ಗಂಡ ಹೆಂಡತಿ ಸಿನಿಮಾದಲ್ಲಿ ಕೆಲಸ ಮಾಡಬೇಕಾದ್ರೆ ಕೆಲವೊಂದು ನೀವು ಹೇಳ್ಕೊಂಡಿದ್ರಂತೆ, ಬಲವಂತವಾಗಿ ಕೆಲವೊಂದು ಏನು ಸ್ಕ್ರೀನನ್ನು ಮಾಡಬೇಕು ಅನ್ನೋಂಥದ್ದು, ಆ ಥರದ ಕೈಘಟನೆಗಳೇನಾದ್ರು ಆಗಿತ್ತಾ? ಅದ್ರ ಬಗ್ಗೆ ಏನಾದರೂ ತಾವು ಮತ್ತೆ ಧ್ವನಿ ಎತ್ತೀರಾ?
ನಿಮ್ಮ ಪ್ರಶ್ನೆನಲ್ಲೇ ನಿಮ್ಮ ಉತ್ತರ ಇದೆ. ನಿಮ್ಮ ಪ್ರಶ್ನೆ ನೀವೇ ಕೇಳಿದ್ರಿ, ಉತ್ತರನೂ ನೀವೇ ನೀಡಿದ್ರಿ. ಓಕೆ, ಈಗ ಇಷ್ಟೆಲ್ಲ ಧ್ವನಿ ಎತ್ತಾ ಇದೀನಲ್ಲ, ಹೊಸ ಹೆಣ್ಮಕ್ಳು ಯಾರು ಬರಬೇಕು ಅವ್ರಿಗೆ.
ಧ್ವನಿ ಎತ್ತೀರಾ ಹಾಗಾದ್ರೆ? ಅಲ್ಲ, ನಾನು ಕೇಳ್ತಾ ಇರೋದು ಗಂಡ ಹೆಂಡತಿ ಸಿನಿಮಾದ ವಿಚಾರ ಸಂಬಂಧಪಟ್ಟ.
ಅದು 20 ವರ್ಷ ಹಿಂದೆದು, ಯಾರು ಬದುಕಿದಾರೋ ಯಾರು ಸತ್ತಿದಾರೋ ಆರೋಪಗಳು ಮಾಡಿಬಿಟ್ಟು ಏನು ಪ್ರಯೋಜನ? ಮುಂದಿನ ದಿನಗಳದು ಪ್ರೋಗ್ರೆಸ್ ಏನಾಗಬಹುದು ಅದ್ರ ಬಗ್ಗೆ ಮಾತಾಡೋಣ. ಆರೋಪಗಳು ಅವ್ರು ಇದು ಮಾಡಿದ್ರು ಇವ್ರು ಇದು ಮಾಡಿದ್ರು ಹೇಳ್ಬಿಟ್ಟು ಏನಾದರೂ ಮಾಡಿದ್ರೆ ಏನು ಇದ್ದಿದ್ದ ಸಿನಿಮಾಗಳು ಡಿಲೀಟ್ ಆಗುತ್ತಾ? ನಡೆದಿದ್ದು ನಡೆದು ಹೋಯ್ತು, ಮರ್ತಿದ್ದು ಮರ್ತು ಬಿಡೋಣ, ಮುಂದೆ ನೋಡೋಣ ಏನು ಸಾಧನೆ ಮಾಡ್ಬೋದು, ಏನು ಅಚೀವ್ ಮಾಡ್ಬೋದು, ಹೇಗೆ ಒಂದು ನಾವು ಈ ಒಳ್ಳೆ ಕೆಲಸ ಮಾಡಿಬಿಟ್ಟು ನನ್ನ ಸಂಜನಾ ಗಲ್ರಾನಿ ಫೌಂಡೇಶನ್ ಮೂಲಕ ನಾನು ಈ ಕೆಲಸ ಮಾಡಿದ್ದೀನಿ, ಸಕ್ಸಸ್ ಆಗಿದ್ದೀನಿ ಅಂತ ಹೇಗೆ ಇದರ ಸ್ಥಾಪನೆ ಮಾಡಬೇಕು ಅಂತ ನಾನು ಒಂದು ಪಾಸಿಟಿವ್ ಇಂಟೆನ್ಷನ್ ಜೊತೆ ಬಂದಿದ್ದೀನಿ. ಎಂಥ ಒಂದು ಕಾಂಟ್ರವರ್ಸಿಗೋಸ್ಕರ ನಾನು ಬಂದಿಲ್ಲ.
ಅಲ್ಲ, ಯಾವ್ದಾದ್ರು ಕೇಸ್ ಸ್ಟಡಿ ಕೇಳಿದ್ರೆ ಸರ್ಕಾರ ಕೇಳ್ತಾ ಅಂದಾಗ ನೀವೇನಾದ್ರು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಅಥವಾ ಕೇಸ್ ಸ್ಟಡಿ ತಮಗೆ ಬಂದಂತ ಯಾರೋ ಕಂಪ್ಲೇಂಟ್ಗಳನ್ನ ಸರ್ಕಾರ ಮುಂದೆ ಇಡಕ್ಕೆ ಇದೆಯಾ ನಿಮ್ಮ ಹತ್ರ ದಾಖಲೆಗಳು? ಇಡ್ತೀರಾ ಮುಂದಿನ ದಿನಗಳಲ್ಲಿ?
ನೋಡಿ, ಈಗ ಕೋಲ್ಕತ್ತಾನಲ್ಲಿ ರೇಪ್ ಆಗಿದೆ. ಈಗ ಆ ಕೇಸ್ ಸ್ಟಡಿನಾನೇ ಇಡಿ ನೀವು.
ಅದು ಬೇರೆ, ಇದು ಬೇರೆ.
ಅದು ಬೇರೆ ಇದು ಬೇರೆ. ಮಹಿಳಾ ಶೋಷಣೆ ಎಲ್ಲ ಕಡೆ ಮಹಿಳಾ ಶೋಷಣೆನೇ.
ಅಲ್ಲ, ಫಿಲ್ಮ್ ಇಂಡಸ್ಟ್ರಿ ಬರ್ತಿರೋದು.
ಸೊ ಏನಂದ್ರೆ ಆದ್ಮೇಲೆನೆ ನಾವು ಅದಕ್ಕೆ ಪರಿಹಾರ ಹುಡುಕೋ ಅವಶ್ಯಕತೆ ಇಲ್ಲ. ಎಲ್ಲ ಲೆವೆಲ್ಸಲ್ಲಿ ಒಂದು 5-10% ಸೊಸೈಟಿನಲ್ಲಿ ಮಹಿಳಾ ಶೋಷಣೆ ಆಗ್ತಾ ಇರುತ್ತೆ. ಅದು ಪ್ರತಿಯೊಬ್ಬರಿಗೂ ಗೊತ್ತು. ಅದು ಬರೀ ಫಿಲ್ಮ್ ಇಂಡಸ್ಟ್ರಿ ಅಲ್ಲ, ಎಲ್ಲ ಇಂಡಸ್ಟ್ರಿನಲ್ಲಿ 5 to 10% ಜನ ಆ ಥರ ಇದ್ದೇ ಇರ್ತಾರೆ. ಬಟ್ ಈಗ ನಮಗೆ ಅಷ್ಟೂ ಕೆಟ್ಟದು ಹೇಮಾ ಕಮಿಟಿ ಯಾಕೆ ಫಾರ್ಮ್ ಆಯಿತು? ಒಂದು ತುಂಬ ಹಿರಿಯ ನಟಿಗೆ ರೇಪೇ ನಡೀತು. ಅಷ್ಟು ಕೆಟ್ಟದಾದ್ಮೇಲೆ ನಾವು ಸ್ಥಾಪನೆ ಮಾಡೋ ಅವಶ್ಯಕತೆ ಇಲ್ಲ. ಈಗಲೇ ನಾವು ಸ್ಥಾಪನೆ ಮಾಡಿದ್ರೆ ಅಷ್ಟು ಕೆಟ್ಟ ಹೆಸರು ಬರೋದ್ರಿಂದ ನಾವು ನಮ್ಮ ಕನ್ನಡ ಇಂಡಸ್ಟ್ರಿನ ಕಾಪಾಡ್ಬೋದು.
ಅಲ್ಲ, ಯಾರಿಂದ ಆ ತರ ಶೋಷಣೆಗಳು ಆಗ್ಬೋದು ಸಿನಿಮಾ ಇಂಡಸ್ಟ್ರಿ? ಯಾರಿಂದ ಆಗ್ಬೋದು ನಿಮ್ಮ ಪ್ರಕಾರ?
ಅದು ನೀವೇ ಹೇಳಬೇಕು ನನಗೆ.
ಅಲ್ಲ, ನೀವು ಇಂಡಸ್ಟ್ರಿಯಲ್ಲಿ ಇದ್ದವರು, ತಾವು ಬೆಳಕು ಚೆಲ್ಲಕ್ಕೆ ಮುಂದಾಗಿದ್ದಾರೆ, ಹಾಗಾಗಿ
ಇಂಡಸ್ಟ್ರಿ ಅವರಿಂದ ಈ ಥರ ಆಗಲ್ಲ. ಕನ್ನಡ ಇಂಡಸ್ಟ್ರಿ ಹೆಸರು ಬಳಸ್ಕೊಂಡು ಒಂದಷ್ಟು ಜನ ತಿರುಗ್ತಾ ಇರ್ತಾರೆ. ನಾನು ಪ್ರೊಡ್ಯೂಸರು, ನಾನು ಡೈರೆಕ್ಟರು, ಅವರು ಒಕ್ಕೂಟದವರು ಇಲ್ವೋ ಅಂತಾನು ಈ ಹೊಸ ಹುಡುಗಿರಿಗೆ ಕೇಳೋ ಒಂದು ವಿದ್ಯೆ ಇರಲ್ಲ. ನೀನು ಯಾರಪ್ಪ, ಒಂದು ಏನು ನೀನು ಒಕ್ಕೂಟದಿಂದನಾ, ಯಾವ ಒಕ್ಕೂಟದಿಂದ ನೀನು, ಕನ್ನಡ ಇಂಡಸ್ಟ್ರಿಯಿಂದನೇನಾ ನೀನು ಅಂತ ಕೇಳೋ ಒಂದು ವಿದ್ಯೆನೂ ಇರಲ್ಲ. ಹೊಸ ಹೊಸ ಹೆಣ್ಮಕ್ಳು ಯಾರು 17, 18, 19 ಇಯರ್ಸ್ ಬರ್ತಾರೆ ಆ್ಯಂಡ್ ಅವರು ಬೇಳೆಗೆ ಒಳಗೆ ಹಾಕ್ತಾರೆ. ಸೊ ಅವರಿಗೆಲ್ಲಾನು ಒಂದು ಎಚ್ಚರಿಕೆ ನೀಡೋಲಿಕ್ಕೆ ಈ ಒಂದು ಸ್ಯಾಂಡಲ್ವುಡ್ ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್ ಮುಂದಾಗಿದೆ.
ಈಗ ಸ್ಯಾಂಡಲ್ವುಡ್ ಒಟ್ಟಾರೆ ಇದು ಸಂಜನಾ ಗಲ್ರಾನಿ ಅವ್ರು ಹೇಳ್ತಾರೆ ಅಂತ.
Thank you.
ಕ್ಯಾಮರಾ ಪರ್ಸನ್ ದಯಾನಂದ್ ಬಾಬು ಜೊತೆ Ganesh Hegde, BTV news, Bengaluru.